ಹಾಯ್, ಹಲೋ, ನಮಸ್ಕಾರ. ವೀಣಾ ಅವರು ಬರೆದಿರುವ ಪುನರ್ ವಿವಾಹ ಎನ್ನುವ ಮತ್ತೊಂದು ಹೊಸ ಕಥೆಯನ್ನು ಇವತ್ತು ಪ್ರಾರಂಭ ಮಾಡಲಿದ್ದೇನೆ. ನನ್ನ ಎಲ್ಲ ಕಥೆಗಳಿಗೆ ಕೊಟ್ಟಂತಹ ಪ್ರೋತ್ಸಾಹ ಇದಕ್ಕೂ ಕೊಡುವಿರಿ ಎಂದು ನಂಬಿಕೆಯಲ್ಲಿ ಪುನರ್ವಿವಾಹ ಕಥೆಯ ಮೊದಲನೇ ಸಂಚಿಕೆಯನ್ನು ಶುರು ಮಾಡುತ್ತಿದ್ದೇನೆ. ಅತ್ತೆ, ನೀವೆಲ್ಲ ಸೋಮವಾರ ಬೆಳಗ್ಗೆ ಕಾರ್ಯಕ್ಕೆ ಬರ್ತೀರಲ್ಲ ಎಂದಳು ಶ್ರುತಿ. ನಾನು ಮತ್ತೆ ನಿನ್ನ ಮಾವ ಬರ್ತಾ ಇದ್ದೀವಿ ಪುಟ್ಟ, ತನು ಮತ್ತು ತುಷಾರ್ಗೆ ಏನೋ ಕೆಲಸ ಇದೆ ಅಂತೆ ಎಂದು ಸರಸ್ವತಿಯವರು ಹೇಳಿದರು. ನಾನು ಎರಡು ದಿನ ಮೊದಲೇ ಊರಿಗೆ ಹೋಗ್ಲಾ? ಅಲ್ಲಿ ಕಾರ್ಯಕ್ಕೆ ಎಲ್ಲ ರೆಡಿ ಮಾಡಬೇಕು, ಇವತ್ತು ರಾತ್ರಿ ಬಸ್ಗೆ ಟಿಕೆಟ್ ಬುಕ್ ಮಾಡಲಾ ಕೇಳಿದಳು. ನೀನು ಕಣ್ಣಂಗೆ ಹೇಳಿದ್ದೀಯಾ? ನೀನು ಹೇಳದೆ ಹೋದರೆ ಅವನಿಗೆ ಕೋಪ ಬರುತ್ತೆ ಪುಟ್ಟ, ಇವತ್ತು ಸಂಜೆ ಬರ್ತಾ ಇದ್ದಾನೆ, ಅವನಿಗೆ ವಿಷಯ ತಿಳಿಸ್ಬಿಡು ಎಂದರು. ಸರಿ ಹೇಳ್ತೀನಿ ಎಂದ ಶ್ರುತಿಗೆ ಅವನ ಜೊತೆ ಮೊದಲಿನಂತೆ ಮಾತಾಡಲು ಭಯ. ಛೆ, ಈ ಅತ್ತೆ ಇವ್ರ ಹತ್ರ ಮಾತಾಡಿದ್ರೆ ಒಳ್ಳೇದಿತ್ತು, ನಾನು ಹೇಗಪ್ಪ ಈ ವಿಷಯ ಹೇಳೋದು, ಮದುವೆ ಆದಾಗಿಂದ ನಾನು ಸರಿಯಾಗಿ ಮಾತಾಡೇ ಇಲ್ಲ ಎಂದು ತನ್ನಲ್ಲೇ ಗೊಣಗಿಕೊಂಡಳು. ಸಂಜೆಯ ಏಳು ಗಂಟೆಗೆ ಹೊರಗೆ ಬುಲೆಟ್ ಶಬ್ದ ಕೇಳಿಸಿತು. ಒಳಗೆ ಬಂದ ಕಣ್ಣನ ಮುಖದಲ್ಲಿ ಶ್ರುತಿಯನ್ನು ಕಂಡು ತುಟಿಯಂಚಿನಲ್ಲಿ ನಗು ಮೂಡಿತು. ಮಮ್ಮಿ ಎಲ್ಲಿದ್ದಾರೆ? ಡ್ಯಾಡಿ, ತುಷಿ, ತನು ಯಾರೂ ಕಾಣಿಸ್ತಿಲ್ಲ? ಒಳ ಬರುತ್ತಲೇ ಪ್ರಶ್ನಿಸಿದ. ಅತ್ತೆ ರೂಮ್ನಲ್ಲಿ, ಮಾವ ಆಫೀಸಿಂದ ಬಂದಿಲ್ಲ, ತನು ತುಷಾರ್ ಇಬ್ಬರು ಹೊರಗೋಗಿದ್ದಾರೆ. ನೀವು ಡ್ರೆಸ್ ಚೇಂಜ್ ಮಾಡಿ ಬನ್ನಿ, ನಾನು ಕಾಫಿ ತರ್ತೀನಿ. ಅವನು ಹೇಳಿದ ಪ್ರಶ್ನೆಗೆ ತಕ್ಕ ಉತ್ತರ ಕೊಟ್ಟು ಹೊರಟಳು. ಕಣ್ಣ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ರೂಮಿನಲ್ಲಿ ಡ್ರೆಸ್ ಚೇಂಜ್ ಮಾಡುವಾಗ ಕಾಫಿ ತಂದ ಶ್ರುತಿ, ಸಾರಿ ಗೊತ್ತಿಲ್ಲದೆ ಬಂದೆ ಎಂದು ಹೊರಗೆ ಹೆಜ್ಜೆ ಇಟ್ಟವಳನ್ನು ತಡೆದಿದ್ದ. ಅಯ್ಯೋ ಬಾ ಚಿನ್ನು, ನೀನು ನನ್ನ ಹೆಂಡತಿ, ಹೊರಗಿನವಳಲ್ಲ, ಕಾಫಿ ಕೊಡು, ಏನಾದರೂ ಹೇಳೋದಿತ್ತಾ? ಅದು ಸೋಮವಾರ ತಿಥಿ ಕಾರ್ಯ ಇದೆ, ಎಲ್ಲ ರೆಡಿ ಮಾಡಬೇಕಲ್ಲ, ಅದಕ್ಕೆ ನಾನು ಇವತ್ತು ರಾತ್ರಿ ಬಸ್ಗೆ ಹೋಗ್ಲಾ? ಸರಿ, ನನ್ನ ಬ್ಯಾಗ್ನಲ್ಲಿ ಟಿಕೆಟ್ ಇದೆ, ರಾತ್ರಿಗೆ ರೆಡಿಯಾಗಿರು, ನನ್ನ ಬ್ಯಾಗ್ ಕೂಡ ರೆಡಿ ಮಾಡು. ನೀವು ಇವತ್ತೇ ಹೋಗ್ತೀರಾ? ಇದೇನು ಎರಡು ಟಿಕೆಟ್ ಇದೆ? ಇಂದು ಬಂದವ ಇಂದೇ ಎಲ್ಲಿಗೆ ಹೊರಟಿದ್ದಾನೆ ಎನ್ನುವ ಕುತೂಹಲದಿಂದ ಪ್ರಶ್ನಿಸಿದಳು. ಹೌದು, ಹೋಗಬೇಕು, ನಿನ್ಗೆ ಯಾವ ತೊಂದರೆಯೂ ಬೇಡ ಅಂತ ಎರಡು ಟಿಕೆಟ್ ಬುಕ್ ಮಾಡಿದ್ದು. ಬಾ, ಅವರೆಲ್ಲ ಬಂದಿದ್ದಾರೆ, ಹೊರ್ಗೋಗೋಣ. ಇಬ್ಬರು ಉಳಿದವರ ಆಗಮನ ಆಗಿದ್ದರಿಂದ ಕೆಳಗಿಳಿದು ಹೋದರು. ರಾತ್ರಿ ಊಟದ ನಂತರ ಎಲ್ಲರಿಗೂ ಹೇಳಿ ಹೊರಟರು. ನೀವು ತುಮಕೂರಿಗೆ ಹೋಗ್ತಾ ಇಲ್ವಾ? ಅವನು ಯಾವ ಊರಿಗೆ ಹೋಗುತ್ತಿರುವನೆಂದು ತಿಳಿಯದೆ ಅವಳ ಚಡಪಡಿಕೆ ಶುರುವಾಗಿತ್ತು. ಇಲ್ಲ, ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ. ಯಾಕೆ, ಏನಾದರೂ ಹೇಳೋದಿತ್ತ ಚಿನ್ನು?
ನೀವು ಸೋಮವಾರ ಬೆಳಗ್ಗೆ ಬರ್ತೀರಲ್ಲ? ಅವನು ತಿಥಿಗೆ ಬರುವನೋ ಇಲ್ಲವೋ ಎಂಬ ಸಂದೇಹದಿಂದಲೇ ಪ್ರಶ್ನಿಸಿದಳು. ಬರ್ತೀನಿ ಚಿನ್ನು, ಈಗಿಳಿ, ಬಸ್ ನಿಲ್ದಾಣ ಬಂತು ನೋಡು, ಈ ಬಸ್ನಲ್ಲೇ ನಿನಗೆ ಟಿಕೆಟ್ ಬುಕ್ ಮಾಡಿದ್ದು ಎಂದು ಅವಳನ್ನು ಬಸ್ ಹತ್ತಿಸಿ ಕಣ್ಣ ಕೆಳಗಿಳಿದು ಹೋದ. ಅಯ್ಯೋ ದೇವ್ರೇ ಕಾಪಾಡಬೇಕು, ನಾನೀ ಮೇಲಿನ ಸೀಟ್ನಲ್ಲಿ ಮಲಗಬೇಕಲ್ಲಪ್ಪ ಎಂದು ಗೊಣಗಿಕೊಂಡೇ ಮೇಲಿನ ಸೀಟ್ ಹತ್ತಿ ಮಲಗಿದಳು. ಇನ್ನೇನು ಬಸ್ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ತನ್ನ ಸೀಟ್ನ ಹತ್ತಿರ ಬಂದು ಹತ್ತುತ್ತಿರುವವರನ್ನು ನೋಡಿ ಶ್ರುತಿಗೆ ಗಾಬರಿಯಾಯಿತು. ಇಲ್ಲಿ ಕತ್ಲೆ ಬೇರೆ, ಯಾರು ಅಂತನೂ ಕಾಣಿಸ್ತಿಲ್ಲ, ಇನ್ನೇನಪ್ಪ ಮಾಡಲಿ? ಯಾರು ನೀವು ನನ್ನ ಸೀಟ್ ಹತ್ತಾ ಇರೋದು? ಈ ಸೀಟ್ ಬುಕ್ ಆಗಿದೆ ಅಲ್ಲ, ನಾನು ಹೇಳ್ತಾನೆ ಇದ್ದೀನಿ, ನೀವು ಹತ್ತಾನೇ ಇದ್ದೀರಲ್ಲ. ಇಲ್ಲಿ ನನ್ನ ಗಂಡ ಬರ್ತಾರೆ, ನೀವೀಗ ಇಳಿಲಿಲ್ಲ ಅಂದರೆ ಗಟ್ಟಿಯಾಗಿ ಕಿರ್ಚ್ಕೋತೇನೆ ಎಂದಳು. ಅವಳ ಬಾಯಿ ಮುಚ್ಚಿದ ಕೈ, ಇದು ನಾನು ನಿನ್ನ ಗಂಡನೇ ಬಂದಿರೋದು, ಬೊಬ್ಬೆ ಹೊಡಿಬೇಡ ಎಂದ ಒಳಗೊಳಗೆ ನಗುತ್ತ. ಹಬ್ಬ ನೀವಾ? ಅದ್ಯಾಕೆ ಹೆದರಿಸಿದ್ದು? ಎಷ್ಟು ಭಯ ಆಯಿತು ಗೊತ್ತಾ? ಹೌದು, ಬೇರೆ ಎಲ್ಲಿಗೋ ಹೋಗ್ಲು ಇದೆ ಅಂತ ಅಲ್ವಾ ಹೋಗಿದ್ದು, ಮತ್ತ್ಯಾಕೆ ಬಂದಿದ್ದು? ನಾನು ನಿನ್ನ ಜೊತೆ ಊರಿಗಂತಾನೆ ಹೊರಟಿದ್ದು, ಆದರೆ ನೀನು ನನಗೆ ಊರಿಗೆ ಬಾ ಅಂತ ಹೇಳಿದ್ಯಾ, ಅದಕ್ಕೆ ಕೋಪ ಬಂತು, ಅದಕ್ಕೆ ಹೀಗೆ ಮಾಡಿದ್ದು ಎಂದು ನಸು ಮುನಿಸಿನಲ್ಲಿ ನುಡಿದ. ನಿಮಗೆ ಬೇಜಾರಾಗುತ್ತೆ ಅಂತ ಹೇಳಲಿಲ್ಲ, ಸಾರಿ. ನೋಡು ಚಿನ್ನು, ನಿನ್ನ ಎಲ್ಲ ಕಷ್ಟ ಸುಖಗಳಲ್ಲಿಯೂ ನಾನು ನಿನ್ನ ಜೊತೆಗಿರಬೇಕು ಅಂತ ಬಯಸ್ತೀನಿ. ಅಂಥದ್ರಲ್ಲಿ ಇಂತಹ ದುಃಖದ ಸಂದರ್ಭದಲ್ಲಿ ನಿನ್ನ ಜೊತೆಗೆ ಇರೋದಿಲ್ವಾ ಹೇಳು? ಸರಿ ಬಿಡು, ನೀನು ಈಗ ಮಲ್ಗು ಎಂದು ಅವಳನ್ನು ಮಲಗಿಸಿದನು. ಶ್ರುತಿಗೆ ಎಷ್ಟು ಆ ಕಡೆ ಈ ಕಡೆ ಹೊರಳಿದರೂ ನಿದ್ದೆ ಬರಲಿಲ್ಲ. ಅವನಿಗೂ ಅವಳು ಹೊರಳಿ ಹೊರಳಿ ಮಲಗುತ್ತಿರುವುದನ್ನು ನೋಡಿ ಸಾಕಾಯಿತು. ಯಾಕೆ ನಿದ್ದೆ ಬರ್ತಾ ಇಲ್ವಾ? ಅದು ನನಗೆ ಮೇಲಿನ ಸೀಟ್ ಅಂದರೆ ನಿದ್ದೆ ಬರೋದಿಲ್ಲ, ಅದರಲ್ಲೂ ಹಿಂದಿನ ಸೀಟ್ ಆದರೆ ಎಲ್ಲಿ ನಿದ್ದೆಯಲ್ಲಿ ಬಿದ್ದುಬಿಡ್ತೀನೋ ಅಂತ ಭಯ ಆಗುತ್ತೆ ನನಗೆ, ಸಂಕೋಚದಿಂದಲೇ ಉಸುರಿದಳು. ಈಗ ಮಲಗು ಎಂದು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಮಲಗಿದನು. ಅವಳಿಗೆ ಮುಜುಗರವಾಗಿ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಷ್ಟು ಅವನು ಅವಳನ್ನು ಮತ್ತೂ ಗಟ್ಟಿಯಾಗಿ ಅಪ್ಪಿಕೊಂಡು, ನೋಡು, ನೀನಾಗೇ ನನ್ನ ಹತ್ರ ಬರೋ ತನಕ ನಾನು ನಿನಗೆ ತೊಂದರೆ ಮಾಡೋದಿಲ್ಲ, ನನಗೆ ನೆಮ್ಮದಿಯಾಗಿ ನಿದ್ದೆ ಬರಲಿ ಅಂತ ನಿನ್ನನ್ನು ಅಪ್ಕೊಂಡಿದ್ದು, ಈಗ ನೀನು ಆರಾಮಾಗಿ ಮಲಗು. ಶ್ರುತಿಗೆ ಎಚ್ಚರವಾಗಿ ಕಣ್ಣು ಬಿಟ್ಟು ನೋಡಿದಾಗ ಬಸ್ಸಿನ ಕುಲುಕಾಟಕ್ಕೆ ಹೆದರಿ ಅವನನ್ನು ಗಟ್ಟಿಯಾಗಿ ತಬ್ಬಿ ಗುಬ್ಬಚ್ಚಿಯಂತೆ ಅವನ ಎದೆಗೆ ಒರಗಿ ಮಲಗಿದ್ದಳು.
ಇವರೇನು ತಿಳ್ಕೊತಾರೋ ಏನೋ, ನಾನೇ ಇವರನ್ನು ಹಿಡ್ಕೊಂಡು ಮಲಗಿದ್ದೀನಲ್ಲ, ಬೇಗ ಆ ಕಡೆ ತಿರುಗಿ ಮಲ್ಕೋತೀನಿ ಎಂದು ಗೊಣಗಿದಳು. ನಾನೇನು ತಿಳ್ಕೊಂಡಿಲ್ಲ, ನನ್ನ ಹೆಂಡತಿ ತಾನೇ ನನ್ನನ್ನು ಹಿಡ್ಕೊಂಡಿದ್ದು, ಅದರಲ್ಲೂ ಮೊದಲ ಅಪ್ಪುಗೆ ಬೇರೆ ಎಂದು ಕಣ್ಣು ಮುಚ್ಚಿಕೊಂಡೇ ಹೇಳಿದ ಕಣ್ಣನ ಮಾತು ಕೇಳಿ ಅವಳ ಮುಖ ಮುಜುಗರದಿಂದ ಕೆಂಪೇರಿತು. ಅವನಿಂದ ಬಿಡಿಸಿಕೊಂಡು ಎದ್ದು ಕಿಟಕಿಯಿಂದ ಹೊರಗೆ ನೋಡುತ್ತಾ ಕುಳಿತಳು. ಇಬ್ಬರು ನಿಲ್ದಾಣದಲ್ಲಿ ಬಸ್ಸಿನಿಂದ ಇಳಿದರು. ಚಿಕ್ಕಪ್ಪ ವಿಠಲ್ ಕಮಂತ್ ಅವರ ಅಂಗಡಿ ಹತ್ರ ಕಾರ್ ಇಟ್ಟಿದ್ದಾರಂತೆ, ನಾನು ಕಾರ್ ತರ್ತೇನೆ, ನೀವು ಇಲ್ಲೇ ಇರಿ ಎಂದು ಹೇಳಿ ಹೊರಟಳು. ಎಲ್ಲಿ ಹೋದರೂ ನಾನು ಕಾರ್ ತಂದು ಇಷ್ಟೊತ್ತಾದರೂ ಇನ್ನೂ ಬರಲಿಲ್ಲ ಎಂದು ಕಾಣದ ಗಂಡನಿಗೆ ಸುತ್ತ ಹುಡುಕಿದಳು. ನಾನು ಬಂದೆ, ಮನೆಗೆ ಹೋಗೋಣ ಎಂದು ಪ್ರಶ್ನಿಸಿದ ಕಣ್ಣ. ಇಲ್ಲಿ ಆರು ಗಂಟೆಗೆ ಯಾವ ಹೋಟೆಲ್ ಓಪನ್ ಆಗಲ್ಲ, ನಿಮಗೆ ಕಾಫಿ ಬೇಕಿದ್ರೆ ಮನೆಗೆ ಹೋಗಿ ಕುಡಿಬೇಕು ಎಂದಳು. ಅಲ್ಲ, ನಾನು ಕಾಫಿಗೆ ಹೋದೆ ಅಂತ ಇವಳಿಗೆ ಹೇಗೆ ಗೊತ್ತಾಯಿತು? ನಾನು ಏನು ಹೇಳ್ದಿದ್ರೂ ಎಲ್ಲ ಹೇಗೆ ಗೊತ್ತಾಗುತ್ತೆ? ಮದುವೆ ಆದ ದಿನದಿಂದ ಸರಿಯಾಗಿ ಮಾತಾಡಿದ್ದೇ ಇಲ್ಲ. ಊರಿಗೆ ಬರ್ತಾ ಇದ್ದ ಹಾಗೆ ಗಿಳಿಯ ಹಾಗೆ ಮಾತಾಡಲು ಶುರು ಮಾಡಿದ್ದಾಳೆ ಎಂದುಕೊಂಡನು. ಪೇಟೆಯಿಂದ ಮಣ್ಣಿನ ರಸ್ತೆಯಲ್ಲಿ ಕಾರು ಮುಂದೆ ಸಾಗಿ ಒಂದು ದೊಡ್ಡದಾದ ಆರ್ ಸಿ ಸಿ ಮನೆಯ ಮುಂದೆ ನಿಂತಿತು. ಮನೆಯ ಒಳಗಿನಿಂದ ಶ್ರುತಿಯ ಚಿಕ್ಕಪ್ಪ ಚಿಕ್ಕಮ್ಮ ಹೊರಗೆ ಬಂದರು. ಹೇಗಿದ್ದೀಯ ಕಣ್ಣ, ಹೇಗಿದ್ದೀಯ ಪುಟ್ಟ ಎಂದು ಇಬ್ಬರೂ ಕೇಳಿದರು. ಇರಿ, ನಾನು ನಿಮ್ಮಿಬ್ಬರಿಗೂ ಬಾಯಾರಿಕೆಗೆ ಕುಡಿಯಲು ನೀರು ತರ್ತೀನಿ ಎಂದು ಹೇಳಿ ಹೊರಟ ಚಿಕ್ಕಮ್ಮನ ಮೇಲೆ ಹುಸಿ ಮುನಿಸಿನಿಂದ ಕುಳಿತಳು. ನಾನು ನಿಮ್ಮಿಬ್ಬರ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ ಚಿಕ್ಕಪ್ಪ ಚಿಕ್ಕಮ್ಮ, ಇವರಿಗೆ ಕಾಫಿ ಕೊಡು, ನನಗೇನೂ ಬೇಡ ಎಂದಳು ಮುನಿಸಿನಿಂದ. ನಿನ್ಗೇನಾಯಿತು ಕೂಸೆ, ನಮ್ಮ ಹತ್ರ ಯಾಕೆ ಕೋಪ? ಮತ್ತೇನು ಚಿಕ್ಕಿ, ಮೊದಲು ಹೇಗಿದ್ದೀಯಾ ಅಂತ ಅವರನ್ನು ಕೇಳಿ ಆಮೇಲೆ ನನ್ನ ಕೇಳಿದ್ಯಲ್ಲ, ಅದಕ್ಕೆ ನನಗೆ ಕೋಪ ಬಂದಿದೆ. ಅಯ್ಯೋ ಪುಟ್ಟ, ಅವು ಇಲ್ಲಿಗೆ ಹೊಸ ಜನ ಅಲ್ಲದ, ಅದಕ್ಕೆ ಮೊದಲು ಕೇಳಿದ್ದು. ಅಯ್ಯೋ ಪುಟ್ಟ, ಅವರು ಇಲ್ಲಿಗೆ ಹೊಸ ಜನ ಅಲ್ವಾ, ಅದಕ್ಕೆ ಮೊದಲು ಕೇಳಿದ್ದು ಎಂದರು ಅವಳನ್ನು ಸಮಾಧಾನಿಸುವಂತೆ. ಚಿಕ್ಕಿ, ನನಗೇನೂ ಬೇಜಾರಿಲ್ಲ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು, ಮೊದಲು ಅವರಿಗೆ ಕಾಫಿ ಕೊಡಿ ಎಂದಳು ನಗುತ್ತಾ. ಸರಿ, ನೀವಿಬ್ಬರು ರೂಮ್ಗೆ ಹೋಗಿ ಮುಖ ತೊಳೆದು ಬನ್ನಿ, ನಿಮ್ಮಿಬ್ಬರಿಗೂ ಕಾಫಿ ತರ್ತೀನಿ. ಇಷ್ಟು ಹೊತ್ತು ಅವರ ಕೋಳಿ ಜಗಳ ನೋಡಿಕೊಂಡು ಇದ್ದ ಶ್ರುತಿಯ ಚಿಕ್ಕಪ್ಪ ರಮಣ್ ಮತ್ತು ಕಣ್ಣ ನಕ್ಕು ತಮ್ಮ ತಮ್ಮ ಕೆಲಸಕ್ಕೆ ಹೊರಟರು. ಶ್ರುತಿ ಹಟ್ಟಿಗೆ ಹೋಗಿ ದನಕರುಗಳಿಗೆ ಹುಲ್ಲು ಹಾಕಿ ಮುಟ್ಟಿ ಮಾತಾಡಿ ಫ್ರೆಶ್ ಆಗಲು ಹೋಗುತ್ತಾಳೆ. ಬಾತ್ರೂಮ್ನಲ್ಲಿ ಫ್ರೆಶ್ ಆಗಿ ಬಂದ ಕಣ್ಣ, ಮನೆಯಲ್ಲಿ ನೂರು ಮಾತಾಡಿದ್ರೆ ಒಂದು ಮಾತಾಡೋದು ಕಷ್ಟ, ಇಲ್ಲಿ ಹೇಗೆ ಇಷ್ಟು ಸ್ವರ ಹೊರಗೆ ಬರುತ್ತೆ ಎಂದು ಕೇಳಿದ.
ಅದು ಹಾಗೆ ಸ್ಥಳದ ಮಹಿಮೆ, ಬನ್ನಿ ಕಾಫಿ ಕುಡಿದು ರೆಸ್ಟ್ ಮಾಡಿ ಎಂದು ಹೇಳಿ ಕಾಫಿ ಕುಡಿಯಲು ಹೊರಟಳು. ಇಬ್ಬರು ಕಾಫಿ ಕುಡಿದು ತಿಂಡಿ ತಿಂದು ರೆಸ್ಟ್ ಮಾಡಿ ಏಳುವಾಗ ಮಧ್ಯಾಹ್ನವೇ ಆಗಿತ್ತು. ಊಟ ಮಾಡಿ ಶ್ರುತಿ ಅಟ್ಟದಿಂದ ತಿಥಿಗೆ ಬೇಕಾದ ಪಾತ್ರೆಗಳನ್ನು ತೆಗೆದು ತೊಳೆಯಲು ಶುರು ಮಾಡಿದಳು. ಅಲ್ಲಿಗೆ ಬಂದ ಕಣ್ಣ ಅವಳ ಕೈಯಿಂದ ಪಾತ್ರೆ ತೆಗೆದುಕೊಂಡು ತಾನೇ ತೊಳೆಯತೊಡಗಿದ. ನೀವು ಬಿಡಿ, ನಾನೇ ಪಾತ್ರೆಗಳನ್ನು ತೊಳ್ಕೊತೇನೆ ಎಂದು ಹೇಳಿದರೂ ಕೇಳದೆ, ಇಷ್ಟೊಂದು ಪಾತ್ರೆಗಳಿದೆ, ನಾನು ತೊಳೆಯುತ್ತೇನೆ, ಇಬ್ಬರೂ ಒಟ್ಟಿಗೆ ಕೆಲಸ ಮಾಡಿದ್ರೆ ಬೇಗ ಆಗುತ್ತೆ, ಈಗ ನೋಡು ಎಲ್ಲ ಪಾತ್ರೆ ರೆಡಿ, ಈಗ ನಾವು ತೋಟಕ್ಕೆ ಹೋಗಿ ಬರೋಣ ಎಂದು ಸುತ್ತಾಡಲು ಹೋದರು. ತಿಥಿಯ ದಿನ ಬೆಳಿಗ್ಗೆ ಶ್ರುತಿಯ ಭಾವ ಶ್ರೀಕಾಂತ್, ಕಣ್ಣನ ತಂದೆ ಪ್ರಸಾದ್, ತಾಯಿ ಸರಸ್ವತಿ ಅವರು ಬರುತ್ತಾರೆ. ಎಲ್ಲರೂ ತಿಂಡಿ ತಿಂದರೂ ಶ್ರುತಿ ಮತ್ತು ಅವಳ ಭಾವ ಏನೂ ತಿನ್ನಲಿಲ್ಲ. ಕಣ್ಣ ತಟ್ಟೆಯಲ್ಲಿ ತಿಂಡಿ ತಂದು, ತಿಂಡಿ ತಿನ್ನು ಪುಟ್ಟ ಎಂದು ಹೇಳಿದ. ಪ್ಲೀಸ್, ಇವತ್ತಿನ ದಿನ ನನಗೇನೂ ತಿನ್ನೋದಿಲ್ಲ, ಒತ್ತಾಯ ಮಾಡಬೇಡಿ ಎಂದಳು. ಅಲ್ಲಿಗೆ ಬಂದ ಶ್ರೀಕಾಂತ್ ಅವರು, ಇವತ್ತವಳ ಪಾಡಿಗವಳನ್ನು ಬಿಡು, ನಾಳೆಗೆ ಸರಿ ಹೋಗ್ತಾಳೆ ಎಂದರು. ಅಷ್ಟರಲ್ಲಿ ನೆಂಟರು ಬರಲು ಆರಂಭಿಸಿದರು. ಪುರೋಹಿತರ ಸೂಚನೆಯಂತೆ ಶ್ರೀಕಾಂತ್ ಮತ್ತು ಕಣ್ಣ ಕಾರ್ಯಗಳನ್ನು ಮಾಡುತ್ತಿದ್ದರು. ಬಂದ ನೆಂಟರಲ್ಲಿ ಶ್ರೀಕಾಂತ್ ಅವರ ಅಜ್ಜಿ ಶ್ರುತಿಯ ಜಾತಕ ದೋಷದಿಂದ ಅವರೆಲ್ಲ ಸತ್ತದ್ದು, ಇಲ್ಲದಿದ್ದರೆ ಹೀಗೆ ಆಗುತ್ತಿರಲಿಲ್ಲ ಎಂದರು. ಅಲ್ಲಿಗೆ ಬಂದ ಶ್ರೀಕಾಂತ್ ಅವರು, ಅಜ್ಜಿ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಿ, ಶ್ರುತಿ ಮಾತ್ರವಲ್ಲ ನಾನು ಬದುಕಿದ್ದೇನೆ, ಅವಳ ದೋಷದಿಂದ ಎಂದು ಹೇಗೆ ಹೇಳ್ತೀರಿ, ನನ್ನ ದೋಷವೂ ಇರಬಹುದಲ್ಲ ಎಂದರು. ಅಲ್ಲಿಗೆ ಬಂದ ಕಣ್ಣ, ಹಾಗೆ ಅವಳ ದೋಷದಿಂದ ಸಾಯುದಿದ್ರೆ ನಾವು ಸಾಯ್ಬೇಕಿತ್ತಲ್ಲ, ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ಬಾರಿ ಯಾರಾದರೂ ಮಾತಾಡೋದನ್ನು ಕೇಳಿದ್ರೆ ನಾನು ಸುಮ್ಮನೆ ಇರಲ್ಲ ಎಂದನು. ಎಲ್ಲರೂ ಊಟ ಮುಗಿಸಿ ಹೊರಟ ನಂತರ ಶ್ರುತಿ ಹಳೆಯ ದಿನಗಳ ಬಗ್ಗೆ ನೆನಪು ಮಾಡಿಕೊಂಡಳು. ಫ್ಲ್ಯಾಶ್ ಬ್ಯಾಕ್. ರಾಮಕೃಷ್ಣ ಅವರು ಧರ್ಮಸ್ಥಳ ದೇವಾಲಯದಲ್ಲಿ ಕೆಲಸ ಮಾಡುತ್ತಿದ್ದರು. ರಾಮಕೃಷ್ಣ ಅವರ ಹೆಂಡತಿ ಶಾಂತಾ ಅವರು ಗೃಹಿಣಿಯಾಗಿದ್ದರು. ರಾಮಕೃಷ್ಣ ಮತ್ತು ಶಾಂತಾ ದಂಪತಿಗಳಿಗೆ ಇಬ್ಬರು ಮಕ್ಕಳು. ಮಗನ ಹೆಸರು ಚಿರಾಗ್, ಮಗಳ ಹೆಸರು ಶ್ರುತಿ. ಚಿರಾಗ್ ಶ್ರುತಿಗಿಂತ ಮೂರು ವರ್ಷ ದೊಡ್ಡವನು. ರಾಮಕೃಷ್ಣ ಅವರು ಶ್ರುತಿ ಹತ್ತನೇ ತರಗತಿಯಲ್ಲಿ ಇರುವಾಗಲೇ ಹೃದಯಾಘಾತದಿಂದ ತೀರಿಕೊಂಡಿದ್ದರು. ಸಣ್ಣ ಮನೆ ಮತ್ತು ಸ್ವಲ್ಪ ಜಮೀನು ಮಾತ್ರ ಇದ್ದ ಕಾರಣ ಶಾಂತಾ ಅವರು ಕೂಡ ದೇವಾಲಯದಲ್ಲೇ ಕೆಲಸಕ್ಕೆ ಸೇರುತ್ತಾರೆ. ರಾಮಕೃಷ್ಣ ಅವರು ತೀರಿ ಹೋಗಿ ಎರಡು ವರ್ಷಗಳೇ ಕಳೆದು ಹೋಗಿದೆ. ಶ್ರುತಿ ಈಗ ಸೆಕೆಂಡ್ ಪಿ ಯು ಸಿ ಓದುತ್ತಿದ್ದಾಳೆ. ಚಿರಾಗ್ ಮೂರನೇ ವರ್ಷದ ಇಂಜಿನಿಯರಿಂಗ್ ಓದುತ್ತಿದ್ದಾನೆ. ಹಿಂದಿನ ಬಾಗಿಲಿನಿಂದ ಓಡಿ ಬಂದ ಶ್ರುತಿ ಎದುರು ಬಾಗಿಲಿನ ಹತ್ತಿರ ಇರುವ ಸೋಫಾದಲ್ಲಿ ಕುಳಿತ ನಾಲ್ವರನ್ನು ಗಮನಿಸದೆ ಸೋಫಾದ ಮೇಲೆ ಕುಳಿತ ಶಾಂತಾ ಅವರ ತೊಡೆಯ ಮೇಲೆ ಕಣ್ಣು ಮುಚ್ಚಿ ಮಲಗಿ, ಅಮ್ಮ, ಇನ್ನು ಇಪ್ಪತ್ತೇ ದಿನದಲ್ಲಿ ಪರೀಕ್ಷೆ, ಆಮೇಲೆ ನಾನು ಫುಲ್ ಫ್ರೀ ಗೊತ್ತಾ ಎಂದು ಹೇಳಿದಳು ಸುತ್ತ ಇರುವವರನ್ನು ಗಮನಿಸದೆ. ಮೊದಲು ಹೇಳು ಚಿನ್ನು, ನೀನು ಆಮೇಲೆ ಮಾತಾಡು ಎಂದು ಹೇಳಿದರು ಶಾಂತ ಅವರು. ಅಯ್ಯೋ ಈರಮ್ಮ, ನಿನ್ನ ಮಗ ಚಿರು ಇವತ್ತು ನನ್ನನ್ನು ಪೇರಳೆ ಮರದಿಂದ ಕೆಳಗೆ ಬೀಳಿಸಿ ಹೋಗಿದ್ದಾನೆ ಗೊತ್ತಾ? ಅವನ ಮರ ಹತ್ಲಿ, ಅವನನ್ನು ಮರದಿಂದ ಕೆಳಗೆಳೆದು ಹಾಕಲಿಲ್ಲ ಅಂದರೆ ನನ್ನ ಹೆಸರು ಶ್ರುತಿನೇ ಅಲ್ಲ ಎಂದು ಅಣ್ಣನನ್ನು ದೂರಿದಳು. ಅಲ್ಲಿಗೆ ಬಂದ ಚಿರಾಗ್, ಏ ಜಗಳಗಂಟಿ, ನೀನು ಮರದಿಂದ ಕೆಳಗೆಳೆದು ಹಾಕುವ ತನಕ ನಾನು ಕಡಲೆಪುರಿ ತಿಂತಾ ಇರ್ತೀನ? ಅಮ್ಮ, ಈ ಚಿನ್ನು ಇದ್ದಾಳಲ್ಲ, ಪೇರಳೆ ಮರ ಮೇಲೆ ಹತ್ತಿ ಕುಳಿತು ಪೇರಳೆ ಹಣ್ಣು ತಿಂತಾ ಇದ್ಲು, ಅದಕ್ಕೆ ಕೆಳಗೆಳ್ದಾಕ್ದೆ ಎನ್ನುತ್ತಿದ್ದವನು ಎದುರುಗಡೆ ಕುಳಿತ ಮುಖ ಪರಿಚಯ ಇಲ್ಲದವರನ್ನು ನೋಡಿ ಬಾಯಿ ಮುಚ್ಚಿಕೊಂಡ. ಈಗೇನು ನಮ್ಮನೆ ಹುಲಿ ಸುಮ್ಮನೆ ಕೂತಿದೆ ಎಂದು ಕಣ್ಣು ತೆರೆದು ನೋಡಿದರೆ ಎದುರುಗಡೆ ಕುಳಿತು ತಮ್ಮಿಬ್ಬರನ್ನು ನೋಡಿ ನಗುತ್ತಿದ್ದವರನ್ನು ನೋಡಿ ಹುಡುಗಿ ಗಪ್ಚುಪ್. ಇದ್ಯಾರಪ್ಪ ಬಂದವರು ಎಂದು ಯೋಚನೆ ಮಾಡುತ್ತಾ ನಿಂತಿದ್ದ ಅವರಿಬ್ಬರನ್ನು ಒಳಗೆ ಕಳುಹಿಸಿದ ಶಾಂತ ಅವರು, ನಾನು ಅವರಿಬ್ಬರಲ್ಲಿ ಮಾತಾಡಿ ಬರ್ತೇನೆ ಎಂದು ಹೇಳಿ ಒಳಗೆ ಹೋದರು. ಒಳಗೆ ಬಂದು ಸುಮ್ಮನೆ ಕುಳಿತಿದ್ದವರನ್ನು ನೋಡಿ, ಚಿನ್ನು, ನಿನ್ನನ್ನು ನೋಡಲು ಹುಡುಗನ ಕಡೆಯವರು ಬಂದಿದ್ದಾರೆ, ಬೇಗ ಫ್ರೆಶ್ ಆಗಿ ಬಾ, ನಿನಗೆ ಸೀರೆ ಉಡ್ಸ್ಕೊಡ್ತೇನೆ ಎಂದು ಹೇಳಿದರು. ಚಿರಾಗ್, ಏನು ಹೇಳ್ತಾ ಇದೀಯಮ್ಮ, ನಮ್ಮ ಚಿನ್ನುಗೆ ಇಷ್ಟು ಬೇಗ ಮದುವೆನಾ? ನನಗೆ ಒಪ್ಪಿಗೆ ಇಲ್ಲ ಎಂದು ಹೇಳಿದರೆ ಶ್ರುತಿ ಕಲ್ಪನೆಯೇ ಇಲ್ಲದ ವಿಷಯ ಕೇಳಿ ಶಾಕ್ ಆಗಿ ಗೊಂಬೆಯಂತೆ ಕುಳಿತಿರುತ್ತಾಳೆ. ನೋಡ್ಚಿರು, ನಿನಗೆ ಇಷ್ಟ ಇದ್ರೂ ಇಲ್ದಿದ್ರೂ ಅವಳ ಮದುವೆ ಆ ಹುಡುಗನೊಂದಿಗೆ ನಡೀಲೇಬೇಕು. ಯಾಕಮ್ಮ ಚಿನ್ನು ಮದುವೆಗೆ ಇಷ್ಟೊಂದು ಒತ್ತಾಯ ಮಾಡ್ತಿದ್ದೀರಾ? ಆ ಹುಡುಗನೊಂದಿಗೆ ಮದುವೆ ನಡೆಯಬೇಕು ಅನ್ನೋ ಒತ್ತಾಯ ಯಾಕೆ? ನೀನು ಏನು ಹೇಳಿದ್ರು ನಾನಂತೂ ಈ ಮದುವೆ ಮಾಡಲು ಬಿಡುವುದಿಲ್ಲ. ನಿನಗೆ ಗೊತ್ತಿಲ್ಲ ಚಿರು, ಚಿನ್ನು ಹುಟ್ಟಿ ಜಾತಕ ಬರೆಸುವಾಗಲೇ ಶಾಸ್ತ್ರಿಗಳು ಅವಳ ಜೀವಕ್ಕೆ ಗಂಡಾಂತರ ಎದುರಾಗಲಿದೆ, ಹಾಗಾಗಿ ಅವಳಿಗೆ ಹತ್ತೊಂಬತ್ತು ವರ್ಷ ಪೂರ್ತಿಯಾಗುವ ಮೊದಲೇ ಮದುವೆ ಮಾಡಬೇಕು ಎಂದು ಹೇಳಿದರು. ಇನ್ನು ನಾಲ್ಕು ತಿಂಗಳಲ್ಲಿ ಅವಳು ಹುಟ್ಟುದಬ್ಬ ಬರುತ್ತೆ, ಅದಕ್ಕಿಂತ ಮೊದಲೇ ಮದುವೆ ಮಾಡಬೇಕು ಎಂದು ಶಾಸ್ತ್ರಿಗಳು ಹುಡುಗನನ್ನು ಹುಡುಕಲು ಹೇಳಿದ್ದೆ. ಅದಕ್ಕೆ ಈ ಹುಡುಗನನ್ನು ಕಳುಹಿಸಿದ್ದಾರೆ. ಚಿನ್ನುಗೆ ಗಂಡಾಂತರ ಇದ್ದರೂ ಆ ಹುಡುಗನ ಜಾತಕ ಬಲದಿಂದ ಜೀವಕ್ಕೆ ಯಾವ ತೊಂದರೆಯೂ ಆಗೋದಿಲ್ಲ ಎಂದಿದ್ದಾರೆ. ಅದಕ್ಕೆ ನಾನು ಈ ಮದುವೆ ಆಗಲೇಬೇಕು ಎಂದು ಒತ್ತಾಯಿಸ್ತಿರೋದು. ಅದು ಅಲ್ಲದೆ ಎರಡು ತಿಂಗಳ ಒಳಗೆ ಚಿನ್ನುಗೆ ಮದುವೆ ಮಾಡದಿದ್ರೆ ಆರು ವರ್ಷಗಳ ತನಕ ಅವಳಿಗೆ ಗುರುಬಲ ಇಲ್ಲ. ಆದರೆ ಅವರಿಬ್ಬರು ಒಪ್ಪೇಕಲ್ಲ. ಹುಡುಗನ ಹೆಸರೇನು, ಏನು ಓದಿದ್ದಾನೆ, ಕೆಲಸ ಏನು, ಅದನ್ನು ಮೊದಲು ಹೇಳು.
ಹುಡುಗನ ತಾಯಿ ರಾಧಾ ನನ್ನ ಬಾಲ್ಯದ ಗೆಳತಿ. ಅವಳಿಗೆ ಎಲ್ಲ ವಿಷಯ ಹೇಳಿದ್ದೇನೆ. ಅವಳು ಹುಡುಗನನ್ನು ಒಪ್ಪಿಸುತ್ತಾಳೆ. ಹುಡುಗನ ಹೆಸರು ಶಶಾಂಕ್. ಎಂ ಟೆಕ್ ಮಾಡಿ ಬೆಂಗಳೂರಿನಲ್ಲಿ ಕೆಲಸದಲ್ಲಿದ್ದ. ಈಗ ಕೆಲಸ ಬಿಟ್ಟು ತೋಟ ಗದ್ದೆ ಕಡೆ ನೋಡ್ಕೋತಿದ್ದಾನೆ. ಮುಖ ಊದಿಸಿ ಕುಳಿತ ಮಗಳನ್ನು ನೋಡಿ, ಇನ್ನು ನಮ್ಮ ಚಿನ್ನುನ ನಾನೊಪ್ಪಿಸ್ತೀನಿ ಎಂದು ಹೇಳಿದರು. ಹೋಗಮ್ಮ, ನಂಗೀಗಲೇ ಮದುವೆ ಆಗಲು ಇಷ್ಟವಿಲ್ಲ. ನಾನು ಇನ್ನೂ ಓದಬೇಕು, ಕೆಲ್ಸಕ್ಕೆ ಹೋಗಬೇಕು ಅಂತ ಏನೇನೋ ಆಸೆಗಳಿದೆ. ಅಂಥದ್ರಲ್ಲಿ ನಾನು ಈಗಲೇ ಮದುವೆ ಆಗಬೇಕಾ? ನೀನು ಏನು ಹೇಳಿದ್ರೂ ನಾನು ಈ ಮದುವೆ ಒಪ್ಪೋದಿಲ್ಲ. ಚಿನ್ನು, ನೀನು ಈ ಮದುವೆಗೆ ಒಪ್ಪೋದಿಲ್ಲ ಅಂತ ನನಗೆ ಗೊತ್ತು ಪುಟ್ಟ. ಆದರೆ ನನಗೆ ನಿನ್ನ ಜೀವ ಮುಖ್ಯ. ನಿನ್ನನ್ನು ಮುಂದೆ ಓದಿಸಲು ಅವರು ಒಪ್ಪಿದ್ದಾರೆ. ಇನ್ನೂ ನೀನು ಒಪ್ತಿದ್ರೆ ನನ್ನ ಮೇಲಾಣೆ. ಅಮ್ಮನ ಮಾತು ಮೀರಿ ಗೊತ್ತಿಲ್ಲದ ಶ್ರುತಿಗೆ ಶಾಂತ ಅವರ ಮಾತು ಕೇಳಿ ನೋವಾಯಿತು. ಇಷ್ಟಕ್ಕೆಲ್ಲ ಯಾಕಮ್ಮ ಆಣೆ ಪ್ರಮಾಣ ಮಾಡ್ತೀಯಾ? ಈಗೇನು ನನ್ನ ಮದುವೆ ಆಗಬೇಕಲ್ಲ? ಸರಿ, ನಾನು ಮದುವೆ ಆಗ್ತೇನೆ. ಈಗ ನಿನಗೆ ನೆಮ್ಮದಿ ಆಯ್ತಲ್ಲ, ಇನ್ನಾದರೂ ನಗಮ್ಮ ಎಂದು ಸಮಾಧಾನ ಮಾಡಿದಳು. ಶ್ರುತಿಯ ಮಾತಿಗೆ ಚಿರಾಗ್ ಮತ್ತು ಶಾಂತ ಅವರಿಗೆ ಸಂತೋಷವಾಯಿತು. ಶ್ರುತಿ ಮುಖ ಊದಿಸಿಕೊಂಡೆ, ಆದರೆ ಒಂದು ಕಂಡೀಷನ್, ನಾನೀಗ ಸೀರೆ ಉಡೋದಿಲ್ಲ, ಚೂಡಿದಾರ್ ಹಾಕ್ಕೊಂಡು ಬರಲು ಒಪ್ಪಿದರೆ ಹೊರಗೆ ಬರ್ತೀನಿ, ಇಲ್ದಿದ್ರೆ ಇಲ್ಲೇ ಇರ್ತೀನಿ ಎಂದಳು. ಇವಳು ಹಾಗೆ ಮಾಡಿದರೂ ಮಾಡುವವಳೆ, ಇಷ್ಟಕ್ಕಾದರೂ ಒಪ್ಪಿದಳಲ್ಲ ಎಂದು ಸರಿ ಎಂದು ಒಪ್ಪಿದರು. ಹೊರಗೆ ಕುಳಿತು ಕಾಯುತ್ತಿದ್ದ ರಾಧಾ ಅವರು, ಶಶು, ಹುಡುಗಿ ತುಂಬ ಮುದ್ದಾಗಿದ್ದಾಳಲ್ಲ, ನಿನಗೆ ಹುಡುಗಿ ಇಷ್ಟ ಆದ್ಲಾ? ಶ್ರುತಿಯ ಮುದ್ದಾದ ಮುಖವನ್ನು ನೆನಪಿಸಿಕೊಂಡವನ ಮುಖದಲ್ಲಿ ಮಂದಹಾಸ ನಗು ಮೂಡಿತ್ತು. ಹುಡುಗಿ ಏನೋ ಮುದ್ದಾಗಿದ್ದಾಳೆ, ಇಷ್ಟನೂ ಆದ್ಲು, ಆದರೆ ಒಳ್ಳೆ ಚಿಕ್ಕ ಮಕ್ಳ ಥರ ಆಡ್ತಾಳೆ, ನಮ್ಮನೆಗೆ ಹೊಂದ್ಕೋತಾಳ ಎನ್ನೋದಷ್ಟೇ ನನ್ನ ಆಲೋಚನೆ. ಇಲ್ಲ ಕಣೋ, ಶ್ರುತಿ ಹೊಂದ್ಕೋತಾಳೆ, ಇನ್ನೂ ಚಿಕ್ಕವಳು, ಮದುವೆ ಆದಮೇಲೆ ಸರಿ ಹೋಗ್ತಾಳೆ ಎನ್ನುವಷ್ಟರಲ್ಲಿ ಶ್ರುತಿ ಅರಿಶಿಣ ಕುಂಕುಮ ಮಿಶ್ರಿತ ಚೂಡಿದಾರ್ ಧರಿಸಿ ಜ್ಯೂಸ್ ಹಿಡಿದುಕೊಂಡು ಬಂದಳು. ಯಾರ ಮುಖವನ್ನೂ ನೋಡದೆ ತಲೆ ತಗ್ಗಿಸಿಕೊಂಡೆ ಎಲ್ಲರಿಗೂ ಜ್ಯೂಸ್ ಕೊಟ್ಟು ಒಳಗೆ ಹೊರಟಳು. ಇದನ್ನು ಕಂಡ ಶಶಾಂಕ್ ತಂದೆ ರಾಜೀವ್ ಅವರಲ್ಲಿ ಏನೋ ಹೇಳಿದನು. ಇದನ್ನು ಕೇಳಿದ ರಾಜೀವ್ ಅವರು, ನೀವು ಒಪ್ಪಿದ್ರೆ ನನ್ನ ಮಗ ನಿಮ್ಮ ಮಗಳ ಬಳಿ ಮಾತಾಡಬೇಕಂತೆ ಎಂದರು. ನನ್ನದೇನೂ ಅಭ್ಯಂತರವಿಲ್ಲ ಚಿನ್ನು, ಇವರನ್ನ ತೋಟಕ್ಕೆ ಕರ್ಕೊಂಡು ಹೋಗು ಎಂದರು ಶಾಂತ. ಮಾತಾಡಲೆಂದು ಹೊರಟವನು ಮುಂದೆ ಇದ್ದ ಶ್ರುತಿಯ ಬಳಿ ಏನು ಮಾತಾಡಲು ತೋಚದೆ ಹಾಗೆ ನಿಂತನು. ನಾನು ನಿಮ್ಮ ಹತ್ರ ಮಾತಾಡಬೇಕು ಎಂದನು. ಸರಿ, ಮಾತಾಡಿ ಎಂದು ಮುಖ ಊದಿಸಿಕೊಂಡೇ ಹೇಳಿದಳು. ಅವಳ ಮುಖವನ್ನು ನೋಡಿ, ನಿಮಗೆ ಈ ಮದುವೆ ಇಷ್ಟವಿಲ್ವಾ ಎಂದು ಕೇಳಿದನು. ಇಲ್ಲ, ಅಮ್ಮನ ಒತ್ತಾಯಕ್ಕೆ ಒಪ್ಕೊಂಡೆ. ಅವಳದ್ದು ಏನಿದ್ದರೂ ನೇರ ನೇರ ಮಾತು. ನೀವು ಯಾರನ್ನಾದರೂ ಪ್ರೀತಿಸ್ತಿದ್ದೀರಾ? ಅವಳ ನಿರಾಕರಣೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಹೌದು ಎಂಬ ಉತ್ತರ ಕೇಳಿ ಹುಡುಗನ ಮುಖದಲ್ಲಿ ನಿರಾಸೆ ಮೂಡಿತ್ತು. ಯಾರು ಅಂತ ಕೇಳಬಹುದಾ? ಮುಂದುವರಿಯುವುದು.